ನಮಸ್ಕಾರ, welcome to Yo TV Kannada. Challenging star ದರ್ಶನ್ಗೆ ಟೈಮ್ ಸರಿಯಾಗಿಲ್ಲ. ಚಿತ್ರದುರ್ಗದ ತಮ್ಮ ಅಭಿಮಾನಿ ರೇಣುಕಾಸ್ವಾಮಿ ಪ್ರಕರಣದಲ್ಲಿ ದರ್ಶನ್ ಅರೆಸ್ಟ್ ಆಗಿದ್ದಾರೆ. ಇನ್ನು ದರ್ಶನ್ ಗೆಳತಿ ಪವಿತ್ರ ಗೌಡಗೆ ಅಶ್ಲೀಲವಾಗಿ ಮೆಸೇಜ್ ಕಳುಹಿಸಿದ ಕಾರಣಕ್ಕೆ ರೇಣುಕಾಸ್ವಾಮಿ ಪ್ರಕರಣ ನಡೆದು ಹೋಗಿದೆ. ಇನ್ನು ಈ ಕೇಸ್ನಲ್ಲಿ ಪವಿತ್ರ ಗೌಡ ಮೊದಲ ಆರೋಪಿಯಾಗಿದ್ರೆ ದರ್ಶನ್ ಎರಡನೇ ಆರೋಪಿ. ಸದ್ಯ ದರ್ಶನ್ ನಸೀಬು ಕೆಟ್ಟಿದೆ ಅಂತ ಫ್ಯಾನ್ಸ್ ಅಂದುಕೊಳ್ಳುತ್ತಿರುವಾಗಲೇ ಸಂಖ್ಯಾಶಾಸ್ತ್ರಜ್ಞ aryavardhan guruji ಸ್ಫೋಟಕ ಭವಿಷ್ಯ ನುಡಿದಿದ್ದಾರೆ. ಅದೇನಪ್ಪ ಅಂತೀರಾ? ಈ ವರದಿಯನ್ನ ನೋಡಿ. ದರ್ಶನ್ ಅಂದ್ರೆ ಸಂಖ್ಯಾಶಾಸ್ತ್ರದ ಪ್ರಕಾರ ದರ್ಶನ್ ಹೆಸರಿಗೆ 21 ನಂಬರ್ ಬರುತ್ತೆ. ಅವರ ಡೇಟ್ ಆಫ್ ಬರ್ತ್ಗೆ ಇದು ಆಪೋಸಿಟ್ ನಂಬರ್. ಆ ಹೆಸರು ಇರೋವರೆಗೂ ಜಗಳ ಇದ್ದೇ ಇರುತ್ತೆ, ಅವರಿಗೆ ಎಲ್ಲಾ ಇರುತ್ತೆ, ಆದ್ರೆ ನೆಮ್ಮದಿ ಮಾತ್ರ ಇರಲ್ಲ ಎಂದು ಹೇಳಿ aryavardhan guruji ಸಂಚಲನ ಮೂಡಿಸಿದ್ದಾರೆ. ದರ್ಶನ್ ಅವರು ಹುಟ್ಟಿರೋದು 16ನೇ ತಾರೀಕು. ಡೇಟ್ ಆಫ್ ಬರ್ತ್ ಟೋಟಲ್ ಮಾಡಿದ್ರೆ 33 ಬರುತ್ತೆ. 7 ಮತ್ತು 6 ಗುಡ್ ಕಾಂಬಿನೇಷನ್. ಆದ್ರೆ ಈ ವರ್ಷ 16, 6, 8 ನಂಬರ್ಗಳು ಸರಿಯಿಲ್ಲ. ಈ ವರ್ಷದ 6ನೇ ತಿಂಗಳು ಡೇಂಜರ್ ಅಂತ aryavardhan guruji ತಿಳಿಸಿದ್ದಾರೆ. ಅಸಲಿಗೆ ದರ್ಶನ್ ಅರೆಸ್ಟ್ ಆಗಿರೋದೇ ಈ ವರ್ಷದ 6ನೇ ತಿಂಗಳಲ್ಲಿ. ಹೀಗಾಗಿ ಗುರೂಜಿ ಅವರ ಭವಿಷ್ಯ ಸತ್ಯವಾಗುತ್ತಾ ಅಂತ ಫ್ಯಾನ್ಸ್ ಇದೀಗ ಆತಂಕದಲ್ಲಿ ಇದ್ದಾರೆ. ಸದ್ಯ ದರ್ಶನ್ ಜಾತಕದಲ್ಲಿ ಉಚ್ಚ ಸ್ಥಾನದಲ್ಲಿ ಶುಕ್ರಗ್ರಹ ಇದ್ದಾನೆ. ಈ ಸ್ಥಾನದಲ್ಲಿ ಶುಕ್ರಗ್ರಹ ಇದ್ರೆ ಹೆಣ್ಮಕ್ಳ ತಲೆನೋವು ಜಾಸ್ತಿ ಇರುತ್ತೆ, ಹೆಣ್ಣಿಂದ ತುಂಬಾ ತೊಂದರೆ ಆಗುತ್ತದೆ. ಎಣ್ಣೆ ಶತ್ರು ಎಂಬುದು aryavardhan guruji ಅವರ ಲೆಕ್ಕಾಚಾರವಾಗಿದೆ. ಅದಕ್ಕಾಗಿ ಪವಿತ್ರ ಗೌಡ ಇಂದ ಈ ಕೇಸ್ ಶುರುವಾಗಿದ್ದು ಅಂತ ಅಭಿಮಾನಿಗಳು ಇದೀಗ ಹೌದು ಹೌದು ಅನ್ನುತ್ತಿದ್ದಾರೆ. ಇನ್ನು ರಾಹು ಭುಕ್ತಿಯಿಂದಾಗಿ 2027ರವರೆಗೂ ದರ್ಶನ್ ಅವರಿಗೆ ಇದು ನೋವು ಕೊಡುತ್ತಾ ಹೋಗುತ್ತೆ. ಸಿನಿಮಾಗಳಲ್ಲಿ ಏರುಪೇರು ಆಗಬಹುದು, ಪರ್ಸನಲ್ ಲೈಫ್ನಲ್ಲೂ ಕೂಡ ಆಗಬಹುದು. ಅದಾದ್ಮೇಲೆ ಶನಿ ದಶೆ ಶುರುವಾಗುತ್ತೆ ಎಂದು aryavardhan guruji ಭವಿಷ್ಯ ನುಡಿದಿದ್ದಾರೆ. ದರ್ಶನ್ ಅವರಿಗೆ 19 ವರ್ಷಗಳ ಕಾಲ ಶನಿ ದಶೆ ಇರುತ್ತದೆ. ಬಳಿಕ ಶನಿ ದಶೆ ಇವರಿಗೆ ರಾಜಯೋಗ ಕೊಡುತ್ತದೆ. ಮುಂದೆ ಅವರು MLA ಸಚಿವ ಆಗುವ ಸಾಧ್ಯತೆ ಕೂಡ ಇದೆ ಎಂದು aryavardhan guruji ಪ್ರಿಡಿಕ್ಟ್ ಮಾಡಿದ್ದಾರೆ. ಅವರ ಅಭಿಮಾನಿಗಳು ಮತ್ತೆ ಇದರಿಂದ ಸಂತಸ ಇರುವಂತೆ ಮಾಡಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.